ಬಹುಶಃ ಭಾರತೀಯ ಜನತಾ ಪಕ್ಷದ ಚಿಕ್ಕೋಡಿ ಲೋಕಸಭೆಯ ಒಬ್ಬ ಅಭ್ಯರ್ಥಿಯಾಗಿ ನಾನು ಆಕಾಂಕ್ಷಿಯಾಗಿದ್ದೆ ಜೊತೆ ವಿಜೇಂದ್ರ ಅವರು ತಮ್ಮದೇ ಆಗಿರ್ತಕ್ಕಂಥ ಸಾಕಷ್ಟು ಪ್ರಯತ್ನವನ್ನು ಮಾಡಿದರೂ ಸಹಿತ ಇವತ್ತು ಟಿಕೆಟ್ನಿಂದ ವಂಚಿತನಾಗಿದ್ದೇನೆ ಅದಕ್ಕೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಇದ್ದೇನೆ ಏನು ನಮ್ಮ ಪಕ್ಷದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ ರಾಜ್ಯದ ವರಿಷ್ಠರು ರಾಷ್ಟ್ರದ ವರಿಷ್ಠರು ತೆಗೆದುಕೊಂಡಿರ್ತಕ್ಕಂಥ ನಿರ್ಣಯವನ್ನು ತುಂಬ ಸ್ವಾಗತ ಮಾಡ್ತೇನೆ ಟಿಕೆಟ್ ಸಿಕ್ಕಿರ್ತಕ್ಕಂಥ ಸಿ ಜೊಲ್ಲೆ ಅವರನ್ನು ಅಭಿನಂದಿಸ್ತೇನೆ ಬರುವಂಥ ದಿನಮಾನಗಳಲ್ಲಿ ಪಕ್ಷದ ಒಬ್ಬ ಸಾಮಾನ್ಯಕರ್ತನಾಗಿ ಇದ್ಕೊಂಡು ಪಕ್ಷದಿಂದ ನಿಂತಹ ಅಭ್ಯರ್ಥಿಯ ಗೆಲ್ಲಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಟಿಕೆಟ್ ತಪ್ಪಿದೆ ಅನ್ನೋದ್ರ ಬಗ್ಗೆ ಗೊತ್ತು ಬಟ್ ಎಲ್ಲಿ ಆಯಿತು ಹೆಂಗಾತು ಅನ್ನೋದ್ರ ಬಗ್ಗೆ ನನಗೆ ವಿಶೇಷವಾಗಿರ್ತಕ್ಕಂಥ ಮಾಹಿತಿ ನನಗಿಲ್ಲ ಬಟ್ ಸಿಗಬೇಕಾಗಿದ್ದು ಸಿಕ್ಕಿಲ್ಲ ಈ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬರಿಗೆ ಟಿಕೆಟ್ ಕೊಡಬೇಕಾಗುತ್ತೆ ಆ ನಿಟ್ಟಿನಲ್ಲಿ ಇವತ್ತು ವರಿಷ್ಠರು ಒಬ್ಬರಿಗೆ ಸೂಚನೆಯನ್ನು ಮಾಡಿದ್ದಾರೆ ಅವರು ಸಲುವಾಗಿ ಕೆಲಸ ಮಾಡ್ತೀವಿ ಅರ್ಥ ಮಾಡಿಕೊಂಡು ಈ ಸಲ ಇವನು ಆಗ್ತಾನೋ ಒಂದು ವಿಶೇಷವಾಗಿರ್ತಕ್ಕಂಥ ನಂಬಿಕೆ ಇತ್ತು ಎಲ್ಲ ಕಾರ್ಯಕರ್ತರಲ್ಲಿ ಮತ್ತು ಕಾರ್ಯಕರ್ತರಿಗೆ ಅದು ಇವತ್ತು ನೋವಾಗಿದೆ ರಮೇಶ್ ಕತ್ತಿಗೆ ಯಾಕೆ ಸಿಗಲಿಲ್ಲ ಅನ್ನೋವಂಥ ನೋವಾಗಿದೆ ಆ ನೋವಾದಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಏನಾದರೂ ಒಂದು ನಿರ್ಣಯ ಮಾಡಿರಿ ಅನ್ನೋಂಥ ಒತ್ತಡ ಇವತ್ತು ನನ್ನ ಮೇಲೂ ಬರ್ತಾ ಇದೆ ಯಾಕಂದರೆ ಕಾರ್ಯಕರ್ತರೇ ನಮ್ಮ ಆಸ್ತಿ ಅದಕ್ಕಿಂತ ದೊಡ್ಡ ಆಸ್ತಿ ನಮ್ದು ಯಾವುದಿಲ್ಲ ಕಾರ್ಯಕರ್ತರು ಇವತ್ತು ಕಳೆದ ಹತ್ತಾರು ವರ್ಷಗಳಿಂದ ನಾನು ಒಡನಾಡಿನಲ್ಲಿದ್ದಂಥವರು ರಮೇಶ್ ಕತ್ತಿ ಸಲ ಬೇಕಾಗಿತ್ತು ತಪ್ಪಿತು ರಾಜ್ಯಸಭಾ ಮಾಡ್ತಾರೆ ಮಾಡಲಿಲ್ಲ ಹಿಂದೊಮ್ಮೆ ವಿಧಾನ ಪರಿಷತ್ ಮಾಡ್ತಾರಂದ್ರೂ ಮಾಡಲಿಲ್ಲ ಬಟ್ ಈ ಸಲ ಕೊಡಬೇಕಾಗಿತ್ತು ನಾವೆಲ್ಲ ಅತಂತ್ರ ಅದೀವಿ ಅನ್ನುವಂಥ ಭಾವನೆ ಬರೋದ್ರ ಮುಖಾಂತರ ನೋವಾಗಿದೆ ಆ ನಿಟ್ಟಿನಲ್ಲಿ ಅವರು ನಾಲ್ಕಾರು ಮಾತುಗಳನ್ನು ಮಾತಾಡಿರಬೇಕು ಯಾವುದಕ್ಕೂ ಅಂಥ ಒಂದು ವಿಚಾರವನ್ನು ನಾನು ಮಾಡಿಲ್ಲ ನಮ್ಮ ಪಕ್ಷ ಗೆಲ್ಲಬೇಕು ದೇಶಕ್ಕಾಗಿ ಮೋದಿ ಬಹಳ ಮುಖ್ಯ ದೇಶಕ್ಕಾಗಿ ಇವತ್ತು ಸಂವಿಧಾನ ಭಾಳ ಮುಖ್ಯ ದೇಶಕ್ಕಾಗಿ ನಮ್ಮ ಪಕ್ಷ ಮುಖ್ಯ ಆ ನಿಟ್ಟಿನಲ್ಲಿ ಅವರೆಲ್ಲರನ್ನ ಕೂಡ್ಕೊಂಡು ಚರ್ಚೆ ಮಾಡಿ ಈ ಒಂದು ಆಗಿರ್ತಕ್ಕಂಥ ನೋವನ್ನು ಸುಧಾರಿಸ್ಕೊಳ್ಳಲಿಕ್ಕೆ ಸುಧಾರಿಸಲಿಕ್ಕೆ ನಾನೂ ಸಹಿತ ಅವರೊಳಗೆ ಒಬ್ಬನಾಗಿ ಪರಿಹಾರ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೀನಿ